ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಲೆನಾಡು ಹುಡುಗಿ ಪೂಜಾ, ನಮ್ಮೂರು ಸಾಗರ. ಇವತ್ತು ನಾವು ಸಾಗರದಿಂದ ಸಿಗಂದೂರಿಗೆ ಹೋಗೋಣ ಅಂತ ಹೇಳಿ ಅರ್ಲಿ ಮಾರ್ನಿಂಗೇ ಬಸ್ ಸಿಕ್ತು ನಮಗೆ ಸಾಗರದಿಂದ ಸಿಗಂದೂರಿಗೆ. ಅಷ್ಟೇನು ರಶ್ ಇರಲಿಲ್ಲ, ನಾವು ವೀಕ್ ಡೇಸಲ್ಲಿ ಹೋಗಿದ್ವಿ, ಹಾಗಾಗಿ ರಶ್ ಅಷ್ಟೇನು ಇರಲಿಲ್ಲ. ಅದಾದಮೇಲೆ ನಾವು ಲಾಂಚ್ ಹತ್ರ ಬೇಗನೆ ರೀಚ್ ಆದ್ವಿ. ಲಾಂಚಿಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ಲಾಂಚ್ ಬರೋದಿನ್ನೂ 10 ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ಅಲ್ಲೇ ನೋಡ್ಕೋತಾ ನಿಂತ್ಕೊಂಡಿದ್ವಿ. ಬ್ರಿಡ್ಜ್ ಅಂತೂ 90% ಕಂಪ್ಲೀಟ್ ಆಗಿದೆ. ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಸಿಗಂದೂರು ಎಲ್ಲಿ ಬರುತ್ತೆ ಅಂತ ಹೇಳಿದರೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಬರುತ್ತೆ. ಇದಕ್ಕೆ 500 ವರ್ಷಗಳ ಇತಿಹಾಸ ಕೂಡ ಇದೆ. ಇದ್ರ ಬಗ್ಗೆ ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ. 500 ವರ್ಷಗಳ ಹಿಂದೆ ಶೇಷಪ್ಪ ಎಂಬುವರು ಮತ್ತು ಅವರ ಸ್ನೇಹಿತರು ಕಾಡಿಗೆ ಹೋಗಿರ್ತಾರಂತೆ ಬೇಟೆ ಆಡೋಕ್ಕೋಸ್ಕರ. ಅದು ಯಾವ ಕಾಡಂದರೆ ಸಿಗಂದೂರಿನ ಕಾಡಾಗಿರುತ್ತೆ. ಆಗಿನ ಕಾಲದಲ್ಲಿ ಅದು ದಟ್ಟ ಕಾಡಾಗಿರುತ್ತೆ. ಬೇಟೆಗೋಸ್ಕರ ಎಲ್ಲರೂ ತಿರುಗಾಡಿ ತಿರುಗಾಡಿ ದಾರಿ ಸಹ ತಪ್ತಾರಂತೆ. ಕೊನೆಗೆ ಶೇಷಪ್ಪ ಅವರು ಹಿಂದೆ ತಿರುಗಿ ನೋಡಿದರೆ ಯಾರೂ ಇರೋದಿಲ್ಲ. ಅಷ್ಟರೊಳಗೆ ರಾತ್ರಿ ಕೂಡ ಆಗಿರುತ್ತೆ. ಅವರು ಭಯದಿಂದ ಒಂದು ಮರದ ಕೆಳಗಡೆ ಹಾಗೆ ನಿದ್ರೆಗೂ ಸಹ ಜಾರಿರ್ತಾರಂತೆ. ಅವ್ರ ಕನಸಲ್ಲಿ ಸಿಗಂದೂರು ಚೌಡೇಶ್ವರಿ ಬಂದು, ನಾನು ಈ ಜಾಗದಲ್ಲಿ ನೆಲೆಸಿರ್ತೀನಿ, ನೀನು ನನಗೊಂದು ದೇವಸ್ಥಾನ ಕಟ್ಟಿಸ್ಕೊಡು ಅಂತ ಹೇಳಿ ಕನಸಿನಲ್ಲಿ ಬಂದು ಹೇಳಿರ್ತಾರಂತೆ. ಇವರು ಎದ್ದ ತಕ್ಷಣ ಊರ ಕಡೆಗೆ ಹೋಗಿ ಬಿದ್ದಿರುವಂಥ ಕನಸನ್ನು ಊರು ಜನರಿಗೆ ಮತ್ತು ಅವರ ಊರಿನ ಬ್ರಾಹ್ಮಣ ದುಗ್ಗಜ್ಜ ಅನ್ನೋರ ಹತ್ರ ಹೇಳ್ತಾರಂತೆ. ನೀವು ನನಗೊಂದು ಸಹಾಯ ಮಾಡಿ, ನಾನು ದೇವಸ್ಥಾನ ಕಟ್ಟಿಸ್ತೀನಿ, ಆ ದೇವಸ್ಥಾನಕ್ಕೆ ನೀವು ಅರ್ಚಕರಾಗಿರಬೇಕು ಅಂತ ಹೇಳ್ತಾರಂತೆ. ಕೊನೆಗೆ ಒಂದು ಸಣ್ಣದಾದಂಥ ದೇವಸ್ಥಾನನೂ ಕಟ್ಟಿಸಿದ್ರು. ಅದಾದಮೇಲೆ ಪೂಜೆನೂ ಶುರುವಾಗುತ್ತೆ. ದಿನ ಕಳೆದಂತೆ ಈ ದೇವಿ ಮಹಾತ್ಮೆನೂ ಹೆಚ್ಚಾಗುತ್ತೆ ಮತ್ತು ಇಲ್ಲಿ ಬರುವ ಭಕ್ತಾದಿಗಳ ಸಂಖ್ಯೆನೂ ಹೆಚ್ಚಾಗಿರುತ್ತಂತೆ. ಅದಾದಮೇಲೆ ಶೇಷಪ್ಪ ಮತ್ತು ದುಗ್ಗಜ್ಜ ಅವರ ಸಾವಿನ ಬಳಿಕ ಈ ಗುಡಿ ನೀರಿನಲ್ಲಿ ಮುಳುಗಿರುತ್ತೆ. ನಂತರ ಹಲವಾರು ಭಕ್ತರು ಸೇರಿ ಈ ದೇವಿಯನ್ನು ನೀರಿನಿಂದ ಸ್ವಲ್ಪ ಎತ್ತರದ ಸ್ಥಳಕ್ಕೆ ವರ್ಗಾಯಿಸ್ತಾರಂತೆ. ಅದೇ ಇವತ್ತಿನ ಸಿಗಂದೂರು ಚೌಡೇಶ್ವರಿ ತಾಯಿಯ ದೇವಸ್ಥಾನ ಅಂತ ಹೇಳಲಾಗುತ್ತೆ. ಇಲ್ಲಿ ಮತ್ತೊಂದು ಪ್ರತೀತಿ ಇದೆ. ಅದು ಏನಂದರೆ, ಇಲ್ಲೊಂದು ಬೋರ್ಡ್ ಕೊಡ್ತಾರೆ, ಅದ್ರ ಮೇಲೆ ಶ್ರೀ ದೇವಿಯ ರಕ್ಷಣೆ ಇದೆ ಅಂತ ಹೇಳಿ ಬರೆದು ಕೊಡ್ತಾರೆ. ಏನಕ್ಕಂದರೆ ಕಳ್ಳರಿಂದ ರಕ್ಷಣೆ ಮಾಡಲು ನಾವು ಮನೆಗೆ, ಗದ್ದೆಗೆ, ತೋಟಕ್ಕೆ ಹಾಕೋಬೋದು. ಆ ಬೋರ್ಡ್ ನೋಡಿದರೆ ಯಾರೂ ಬರಲ್ಲ, ಇದು ಸಿಗಂದೂರೇಶ್ವರಿ ಚೌಡೇಶ್ವರಿಯ ರಕ್ಷಣೆ ಇದೆ ಅಂತ ಹೇಳಿ ಹಿಂತಿರುಗಿ ಹೋಗುತ್ತಾರೆ ಅನ್ನುವ ನಂಬಿಕೆ ಸಹ ಇದೆ ಇಲ್ಲಿ. ಇದು ತಾಯಿ ಚೌಡೇಶ್ವರಿಯ ಕಥೆ ಆಗಿರುತ್ತೆ. ನಾವು ಈ ಕಡೆ ಲಾಂಚನ್ನ ಹತ್ಕೊಂಡು ಒಂದು 20 ಮಿನಿಟ್ಸು ಲಾಂಚಲ್ಲೇ ಇರಬೇಕಾಗತ್ತೆ. ಈ ಕಡೆಯಿಂದ ಆ ಕಡೆ ಹೋಗಬೇಕಲ್ವ, ಅದಕ್ಕೋಸ್ಕರ.
ನಾನು ಫಸ್ಟ್ ಟೈಮ್ ಸಿಗಂದೂರಿಗೆ ಬಂದಿದ್ದು ಫೋರ್ತ್ ಸ್ಟ್ಯಾಂಡರ್ಡ್ ಇರ್ತಾ. ಅದು ಸ್ಕೂಲಿಗೆ ರಜಾ ಹಾಕಿ ಅಪ್ಪ ಅಮ್ಮನ ಜೊತೆ ಹಠ ಮಾಡಿ ಅವ್ರ ಜೊತೆಗೆ ಬಂದಿದ್ದೆ. ಅವರೆಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿ ಹೊರಟಿದ್ರು. ನಾನು ಬರಲೇಬೇಕು ಅಂತ ಹೇಳಿ ಅವ್ರ ಜೊತೆಗೆ ಬಂದಿದ್ದು ಫಸ್ಟ್ ಟೈಮ್. ಲಾಂಚ್ ನೋಡಿದರೆ ಇವತ್ತಿಗೂ ಅಷ್ಟೇ ಖುಷಿ ಆಗತ್ತೆ, ಅಷ್ಟೇ ಬೇಜಾರು ಸಹ ಆಗತ್ತೆ, ಇನ್ಮೇಲೆ ಬ್ರಿಡ್ಜ್ ಆದರೆ ಲಾಂಚ್ ಸಹ ಸ್ಟಾಪ್ ಮಾಡ್ತಾರೆ ಅಂತ ಹೇಳಿ. ಅದಾದಮೇಲೆ ನಾವು ಈ ಕಡೆ ದಡಕ್ಕೆ ರೀಚ್ ಆದ್ವಿ. ಅಲ್ಲಿಂದ ನಾವು ಆಟೋ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. 2 to 3 kilometres ಇದೆ. ಇಲ್ಲ ಸಮ್ಟೈಮ್ಸ್ ಬಸ್ಸು ಸಹ ಸಿಗುತ್ತೆ. ನಮಗೆ ಅರ್ಲಿ ಮಾರ್ನಿಂಗೇ ಬಿಟ್ಟಿದ್ದರಿಂದ ಸ್ವಲ್ಪ ಹಸಿವು ಸಹ ಆಗ್ತಾಯಿತ್ತು. ಹಾಗಾಗಿ ಮಂಡಕ್ಕಿ ತಗೊಂಡ್ವಿ. ಟ್ಯಾಕ್ಸಿ ತಗೊಂಡು ನಾವು ದೇವಸ್ಥಾನದ ಕಡೆಗೆ ಹೊರಟ್ವಿ. ಅಷ್ಟೇನು ರಶ್ ಇರಲಿಲ್ಲ ಇವತ್ತು, ಬಟ್ ತುಂಬಾ ಬಿಸಿಲು ಇತ್ತು, ತಡೆಯೋಕ್ಕಾಗ್ದರಷ್ಟು ಬಿಸಿಲು. ಅದಾದಮೇಲೆ ಟೆಂಪಲ್ ಒಳಗಡೆ ಹೋಗೋಣ ಅಂತ ಹೇಳಿ ಹೂವೆಲ್ಲ ತಗೊಂಡು ಟೆಂಪಲ್ ಒಳಗಡೆ ಹೊರಟ್ವಿ. ದರ್ಶನ ಮಾಡೋಕ್ಕೆ ಹೊರಟ್ವಿ. ಅಷ್ಟೇನು ರಶ್ ಇರಲಿಲ್ಲ, ಖಾಲಿ ಖಾಲಿನೇ ಇತ್ತು ದೇವಸ್ಥಾನ. ತಾಯಿ ಚೌಡೇಶ್ವರಿನ ನೋಡಿ ಕಣ್ಣಲ್ಲೇ ನೀರು ಬಂದ್ಬಿಡ್ತು, ಅಷ್ಟು ಕಳೆ ತಾಯಿ ಮುಖದಲ್ಲಿ. ಮಂಗಳಾರತಿ ತಗೊಂಡು ಕುಂಕುಮ ತಗೊಂಡು ಹೊರಗಡೆಗೆ ಬಂದ್ವಿ. ಹೊರಗಡೆ ದೇವ್ರ ಫೋಟೋ, ಸರಗಳು ಎಲ್ಲ ಸಹ ಸಿಗುತ್ತೆ. ಮತ್ತು ದೇವರಿಗೆ ಕಾಣಿಕೆ ನೀಡಿರುವಂತಹ ಸೀರೆಗಳು ಸಹ ಇಲ್ಲಿ ಸೇಲ್ ಮಾಡ್ತಾರೆ. ಬೇಕಂದರೆ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಎಲ್ಲ ಆದಮೇಲೆ ನಾವು ದೇವಸ್ಥಾನದಲ್ಲಿ ಪ್ರಸಾದ ಸಹ ಇದೆ.
ನಾವು ಪ್ರಸಾದ ಮಾಡೋಣ ಅಂತ ಹೇಳಿ ಹೊರಟ್ವಿ. ಇಲ್ಲಿ ಹೊಸದಾಗಿ ಒಂದು ಬೋರ್ಡ್ ಸಹ ಹಾಕಿದ್ರು. ಅದು ಏನಂದರೆ, ಇಟಲಿಯಿಂದ ಒಂದು ಮಷಿನ್ ತರಿಸಿದ್ದಾರೆ, ಅದು ಪ್ಲೇಟ್ನ ವಾಶ್ ಮಾಡೋಕ್ಕೋಸ್ಕರ. ಪ್ರಸಾದ ತುಂಬ ಚೆನ್ನಾಗಿತ್ತು. ಪ್ರಸಾದ ತಗೊಂಡು ಮತ್ತೊಂದು ಸಲ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ನಾವು ಊರ ಕಡೆಗೆ ಹೊರಟ್ವಿ. ಇದಾಗಿತ್ತು ನಮ್ಮ ಸಿಗಂದೂರಿನ ಕತೆ. ಯಾರಾದರೂ ಸಾಗರದ ಕಡೆ, ಶಿವಮೊಗ್ಗದ ಕಡೆ ಬಂದರೆ ಮಿಸ್ ಮಾಡದೆ ಇದೊಂದು ಪ್ಲೇಸ್ನ ವಿಸಿಟ್ ಮಾಡಿ. ನೀವು ದೇವಿಯ ಆಶೀರ್ವಾದ ಪಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ದರ್ಶನ ಮಾಡಿ, ತಾಯಿ ಆಶೀರ್ವಾದ ಪಡ್ಕೊಂಡು, ಪ್ರಸಾದನೂ ತಗೊಂಡು ನಾವು ಲಾಂಚ್ ಕಡೆಗೆ ಬಂದ್ವಿ. ಇಲ್ಲೊಂದು 20 ಮಿನಿಟ್ಸ್ ನಾವು ಟೈಮ್ನ ಲಾಂಚಲ್ಲಿ ಕಳೀಬೋದು. ಸನ್ಸೆಟ್ ಆಗೋ ಟೈಮಲ್ಲಂತೂ ತುಂಬ ಚೆನ್ನಾಗಿರುತ್ತೆ ವ್ಯೂವು. ಆ ಬ್ರಿಡ್ಜು ಮತ್ತು ಪುಟ್ಟ ಪುಟ್ಟಾದ ದ್ವೀಪಗಳು ನೋಡೋಕ್ಕೆ ಏನೋ ಒಂಥರ ಖುಷಿ, ಮನಸ್ಸಿಗೆ ತುಂಬ ನೆಮ್ಮದಿ ಅನಿಸ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. ಹೀಗೆ ಸಪೋರ್ಟ್ ಮಾಡಿ.